ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕಳ್ಳನೆಪ ಹೇಳಿ ಅಡುಗೆ ಮನೆಗೆ ಹೋದವನು, ಯಾವಳೆ ಅವಳು ನನಗೆ ಸಲ್ಲು ಬೇಕು ಅಂತ ಬೆಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದವಳು, ಇದೆಲ್ಲ ಗೊತ್ತಾ ನಿನಗೆ? ಹಾಗಾದರೆ ನಾವು ಡಿನ್ನರ್ಗೆ ಹೋದಾಗ ನನಗೆ ಡ್ಯಾನ್ಸ್ ಹೇಳಿಕೊಡೆ ಇವಳೆ ಎನ್ನುತ್ತಾ ತರಕಾರಿ ಹೆಚ್ಚುತ್ತಿದ್ದ ಋತ್ವಿಯನ್ನು ಹಿಂದಿನಿಂದ ಬಳಸುತ್ತಾನೆ. ಬೆಚ್ಚಿದ ಋತ್ವಿ, ಅಯ್ಯೋ ಸರ್, ಏನು ಮಾಡ್ತಾ ಇದ್ದೀರಾ, ಬಿಡಿ ಸರ್, ಅಲ್ಲಿ ನಿಮ್ಮ ಮನೆಯವರೆಲ್ಲ ಇದ್ದಾರೆ, ನಮ್ಮನ್ನು ಹೀಗೆ ನೋಡಿದರೆ ತಪ್ಪಾಗಿ ತಿಳಿಯಬಹುದು, ಬಿಡಿ ಸರ್ ಎಂದು ಮೆಲ್ಲಗೆ ಹೇಳುತ್ತಾ ತನ್ನ ಹೊಟ್ಟೆಯ ಸುತ್ತ ಒಂದಕ್ಕೊಂದು ಬೆಸೆದಿದ್ದ ರುಷ್ನ ಕೈಯನ್ನು ಬಿಡಿಸುವ ಪ್ರಯತ್ನಪಟ್ಟಷ್ಟು ಬೇಕೆಂದೇ ತನ್ನ ಹಿಡಿತವನ್ನು ಬಿಗಿ ಮಾಡುತ್ತಾ ಅವಳ ಭುಜದ ಮೇಲೆ ಮುಖವಿಟ್ಟ ರುಷ್, ಈ ಟೀ ಶರ್ಟ್ ಚಂದ ಇಲ್ಲ, ಚೇಂಜ್ ಮಾಡೆ ಹುಡುಗಿ ಎಂದು ಪಿಸುಧ್ವನಿಯಲ್ಲಿ ಹೇಳಿದಾಗ ರೇಗಿ ಹೋಗಿತ್ತು ಋತ್ವಿಗೆ. ಯಾಕಂದರೆ ಅವಳಿಗೂ ಕಾರಣ ಗೊತ್ತು. ಏನೆಂದರೆ ಅವಳ ಟೀ ಶರ್ಟ್ ಮೇಲಿರುವ ಸಲ್ಮಾನ್ ಖಾನ್ರ ಚಿತ್ರ. ಚೇಂಜ್ ಮಾಡಲ್ಲ. ಯಾಕೆ ಚೇಂಜ್ ಮಾಡಬೇಕು? ಅಷ್ಟೆಲ್ಲ ಹುಡುಕಿ ಕೊನೆಯಲ್ಲಿ ತೆಗೆದುಕೊಂಡೆ ಗೊತ್ತಾ ಈ ಟೀ ಶರ್ಟ್ನ. ನೀವು ಹೇಳಿದ ತಕ್ಷಣ ಚೇಂಜ್ ಮಾಡಿ ಬಿಡ್ತೀನಾ? ಅಷ್ಟಕ್ಕೂ ನಿಮ್ಮ ಮಾತು ಕೇಳಬೇಕು ಅನ್ನೋಕ್ಕೆ ಇದೇನು ಆಫೀಸಲ್ಲ, ನೀವು ನನ್ನ ಬಾಸಲ್ಲ ಎನ್ನುತ್ತಾ ಅವನ ಕೈ ಬಿಡಿಸಲು ನೋಡಿದರೆ, ಆಫೀಸಾದರೂ ಸರಿ ಬೇರೆ ಎಲ್ಲಾದರೂ ಸರಿ, ನಾನೇ ನಿನಗೆ ಬಾಸ್ ಕಣೆ ಇವಳೆ, ನಿನ್ನ ಜೀವನಕ್ಕೆ ನಾನು ಎಂಟ್ರಿ ಕೊಟ್ಟ ಮೇಲೆ ಮುಗೀತು, ನಿನ್ನ ಜೀವನವನ್ನು ಕೂಡ ನಾನೇ ರೂಲ್ ಮಾಡೋದು, ನಾನು ಹೇಳ್ದಂತೆ ನೀನು ಕೇಳಬೇಕು ಎಂದವನು ತಮಾಷೆಗೆ ಅವಳ ಟೀ ಶರ್ಟ್ನ ಎತ್ತುವಂತೆ ಮಾಡಿದ್ದೇ ತಡ ಅವನ ಕೈ ಮೇಲೆ ತನ್ನ ಹಲ್ಲನ್ನೂರಿಸಿ ಬಿಡುತ್ತಾಳೆ ಋತ್ವಿ. ಹಾ ಎನ್ನುತ್ತಾ ಅವಳನ್ನು ಬಿಟ್ಟು ತನ್ನ ಕೈ ಮೇಲೆ ಮೂಡಿದ್ದ ಅವಳ ಹಲ್ಲಿನ ಗುರುತನ್ನು ನೋಡಿದ ರುಷ್, ಲೇ ಬಿಳಿ ಹೆಗ್ಣ, ನಿಂಗೆ ಮಾಂಸ ತಿನ್ನೋ ಆಸೆ ಆಗಿದ್ರೆ ಬಾಯಿ ಬಿಟ್ಟು ಬೊಗಳು, ಒಂದು ಹತ್ತು ಕೆ ಜಿ ತಂದು ಕೊಡ್ತೀನಿ, ಅಡುಗೆ ಮಾಡಿಕೊಂಡು ತಿಂದು ತೇಗು, ಅದು ಬಿಟ್ಟು ಹೀಗೆ ನನ್ನನ್ನೇ ತಿನ್ನೋಕೆ ಬರ್ತೀಯಾ? ನೀನೇನು ನರಭಕ್ಷಕರ ಕುಲದಲ್ಲಿ ಹುಟ್ಟಿದೀಯಾ ಹೇಗೆ? ನೋಡಿಲ್ಲಿ ನನ್ನ ಕೈ ಹೇಗೆ ಆಯಿತು ಎನ್ನುತ್ತಾ ಅವನ ಕೈಯನ್ನು ಅವಳ ಮುಂದೆ ಹಿಡಿದಾಗ ತನ್ನ ಹಲ್ಲುಗಳ ಗುರುತು ಮೂಡಿ ಕೆಂಪಾಗಿದ್ದ ಅವನ ಬೆಳ್ಳನೆಯ ಕೈ ಕಂಡು ಸಣ್ಣದಾಗಿ ನಕ್ಕ ಋತ್ವಿ, ಮತ್ತೆ ನೀವ್ಯಾಕೆ ನನ್ನ ಟೀ ಶರ್ಟ್ ಎತ್ತಬೇಕಿತ್ತು ಎಂದರೆ, ಅದಕ್ಕೆ ಹೀಗೆ ಕಚ್ಚಿಬಿಡ್ತೀಯಾ? ಅದರ ಬದಲು ನೀನು ನನ್ನ ಟೀ ಶರ್ಟ್ ಎತ್ತಬೇಕಿತ್ತು, ಆಗ ಅಲ್ಲಿಂದಲ್ಲಿಗೆ ಲೆಕ್ಕ ಸರಿಯಾಗ್ತಿತ್ತು ಎನ್ನುತ್ತಾ ತನ್ನ ಕೈಗೆ ಗಾಳಿ ಊದುತ್ತಾನೆ ರುಷ್. ಸಾರಿ ಇದ್ದೀರಾ ನೀವು, ನಾನು ನಿಮ್ಮ ಬಟ್ಟೆ ಎತ್ತಬೇಕಾ? ಸುಮ್ಮನೆ ಇಲ್ಲಿಂದ ಹೋಗಿ ಸರ್, ಎಲ್ಲರೂ ಅಲ್ಲಿದ್ದಾರೆ, ಅದೇನು ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದು ನೀವು ಎನ್ನುತ್ತಾ ತರಕಾರಿ ಹೆಚ್ಚಿ ಮುಗಿಸಿದ ಋತ್ವಿಗೆ, ಬಿಸಿ ನೀರು ಕುಡಿಯೋಕೆ ಬಂದೆ ಕಣೆ, ಮತ್ತು ಇನ್ನೊಂದು ವಿಷಯ ಏನಂದರೆ ನೀನು ಇವತ್ತೇ ನಮ್ಮ ಮನೆಗೆ ಬರಬೇಕು ಗೊತ್ತಾಯ್ತಾ ಎಂದ ರುಷ್ನ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ, ಹ್ಞೂ ಹ್ಞೂ ಬರಲ್ಲ ಎಂದಾಗ ರುಷ್, ಬಂದರೆ ಸರಿ ಇಲ್ಲಾಂದರೆ ಎಂದು ತನ್ನ ಮಾತನ್ನು ಮುಂದುವರಿಸುವ ಮುನ್ನವೇ, ಇಲ್ಲಾಂದರೆ ಏನು ಒಂದು ಕೋಟಿ ಕೊಡಬೇಕಾ? ಆಫೀಸಿನಲ್ಲಿ ಕೆಲಸ ಮಾಡಲ್ಲ ಅಂದರೆ ಮಾತ್ರ ಇರೋದು ಆ ರೂಲ್ಸು, ನಿಮ್ಮ ಮನೆಗೆ ಬರಬೇಕು ಅಂತ ಏನಿಲ್ಲ, ನಾನಂತೂ ನಿಮ್ಮ ಮನೆಗೆ ಬರಲ್ಲ ಎನ್ನುವಾಗ ಋತ್ವಿ ಕಾಫಿ ಆಯಿತಾ ಎಂದು ಹೊರಗಿನಿಂದಲೇ ಕೇಳುತ್ತಾಳೆ ನಿವಿ.
ಹ್ಞೂ ಆಯಿತು, ತಂದು ಕೊಡ್ತೀನಿ ಇರಕ್ಕ ಎನ್ನುತ್ತಾ ಒಂದು ಕಪ್ನ ಅವನಿಗೆ ಕೊಟ್ಟು ಉಳಿದದನ್ನು ತೆಗೆದುಕೊಂಡು ಹೋಗುತ್ತಾಳೆ ಋತ್ವಿ. ಋಷ್ ಎಲ್ಲಮ್ಮ ಎಂದ ದಾಮಿನಿಯವರಿಗೆ ಅವಳು ಉತ್ತರಿಸುವ ಮುನ್ನವೇ ಬಿಸಿ ನೀರು ಕುಡಿದು ಈಗ ಬಿಸಿ ಕಾಫಿ ಕುಡಿತಾ ಇದ್ದೀನಿ ಮಮ್ಮಿ ಎಂದು ತಾನೇ ಉತ್ತರಿಸುತ್ತಾ ಆಚೆಗೆ ಬರುತ್ತಾನೆ ಋಷ್. ಅವನು ಅಲ್ಲಿಗೆ ಬಂದ ತಕ್ಷಣ ಮತ್ತೆ ಅಡುಗೆ ಮನೆ ಸೇರುವ ಋತ್ವಿ ತಿಂಡಿಗೆ ಬೇಕಾದ್ದನ್ನು ರೆಡಿ ಮಾಡಿ ಆಚೆಗೆ ಬರ್ತಾಳೆ. ಆಗ ಮಾತನಾಡುವ ವಾಮನ್, ನಮ್ಮ ಋಷ್ ಹೇಳ್ತಾ ಇದ್ದ ನೀವು ನಾಳೆಯಿಂದ ಒಂದು ತಿಂಗಳು ಊರಲ್ಲಿ ಇರಲ್ಲ ಅಂತ, ಅದಕ್ಕೆ ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಕಣಮ್ಮ ಋತ್ವಿ. ನೀನು ಒಬ್ಬಳೇ ಇಲ್ಲಿರುವುದು ಅಷ್ಟು ಸರಿ ಅನಿಸುವುದಿಲ್ಲ. ಅದಲ್ಲದೆ ನಿಮ್ಮ ಕ್ವಾರ್ಟರ್ಸ್ನ ಅಕ್ಕಪಕ್ಕ ಬೇರೆ ಕ್ವಾರ್ಟರ್ಸ್ ಇಲ್ಲ, ಎಲ್ಲವೂ ಸ್ವಲ್ಪ ದೂರ ದೂರವೇ ಇರೋದು. ಹಾಗಾಗಿ ನೀನು ಒಬ್ಬಳೇ ಇರೋದು ಬೇಡ, ನಿವಿ ಬರುವವರೆಗೂ ನಮ್ಮ ಮನೆಯಲ್ಲಿರು ಆಯಿತಾ ಎಂದಾಗ, ಪರವಾಗಿಲ್ಲ ಸರ್, ನನಗೇನು ಭಯವಿಲ್ಲ. ಅಕ್ಕ ನೈಟ್ ಡ್ಯೂಟಿ ಮಾಡುವಾಗೆಲ್ಲ ನಾನು ಒಬ್ಬಳೇ ಇರ್ತಾ ಇದ್ದೆ, ಹಾಗಾಗಿ ಈಗಲೂ ಇರ್ತೀನಿ. ಐದೂವರೆಗೆ ಆಫೀಸಿನಿಂದ ಹೊರಟರೆ ಆರು ಕಾಲು ಆರೂವರೆಗೆಲ್ಲ ಮನೆಗೆ ಬಂದು ಬಿಡ್ತೀನಿ. ಆಗ ಬಾಗಿಲು ಹಾಕಿ ಮನೆಯೊಳಗೆ ಸೇರಿದರೆ ಮತ್ತೆ ಬಾಗಿಲು ತೆಗೆಯುವುದು ಮಾರನೆಯ ದಿನ ಬೆಳಗ್ಗೆಯೇ. ಮತ್ತು ನಾನು ನಿಮ್ಮ ಮನೆಯಲ್ಲಿ ಬಂದಿರೋದು ಅಷ್ಟು ಸರಿ ಅನಿಸಲ್ಲ ಎಂದು ನಯವಾಗಿ ಹೇಳಿದ ಹುಡುಗಿಯ ದೃಷ್ಟಿ ಅವಳ ಎಣ್ಣೆ ಮಾಸ್ಟರ್ ಕಡೆಗೆ ಹೋದರೆ ಅವನು ಕಣ್ಣಲ್ಲೇ ಕಿಡಿಕಾರುತ್ತಾ ಅವಳನ್ನೇ ನೋಡುತ್ತಿದ್ದಾನೆ. ಆಗ ನಿವಿ, ಅಂಕಲ್ ಹೇಳೋದು ಸರಿಯಾಗಿದೆ ಋತ್ವಿ, ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಅನ್ನೋದೇ ಇಲ್ಲ. ನಾನು ಬರುವವರೆಗೂ ಅವರ ಮನೆಯಲ್ಲಿರು, ಅಲ್ಲಿದ್ದರೆ ಒಂದು ಸೇಫ್ಟಿ ಕೂಡ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಋಷಿ ಅಣ್ಣ ಇರುವುದರಿಂದ ಯಾವುದೇ ಭಯ ಅಥವಾ ತೊಂದರೆ ಇರಲ್ಲ ಎಂದರೆ ಸುಮ್ಮನೆ ಕುಳಿತಿದ್ದ ಋಷ್ ಸಣ್ಣಗೆ ಕೆಮ್ಮುತ್ತಾ ಮೂಗನ್ನು ಉಜ್ಜಿಕೊಳ್ಳುವ ನೆಪದಲ್ಲಿ ನಕ್ಕು ಬಿಟ್ಟಿದ್ದ. ಹೆಂಗೆ ನಗುತ್ತೆ ನೋಡು ಈ ಹಂದಿ, ಯಾವುದೇ ತೊಂದರೆ ಆದರೂ ಇವನಿಂದಲೇ ಆಗೋದು. ಆಫೀಸಿನಲ್ಲಿ ಹಾಗೆ ಆಡೋ ಈ ಮೆಂಟಲ್ ಮಂಜ ಇನ್ನು ಮನೆಯಲ್ಲಿ ಸುಮ್ಮನೆ ಇರ್ತಾನಾ? ಅದೇನೋ ಹೇಳೋ ಹಾಗೆ ಕಳ್ಳನ ಕೈಗೆ ತಿಜೋರಿ ಕೀ ಕೊಟ್ಟ ಹಾಗೆ ಎಂದುಕೊಳ್ಳುತ್ತಾ ಋಷ್ಣೆ ಋತ್ವಿ ಗುರಾಯಿಸಿದರೆ ಅವನೋ ಅದೇ ಗ್ಯಾಪಲ್ಲಿ ಕಣ್ಣು ಹೊಡೆದು ಬಿಟ್ಟಿದ್ದ. ಬೆದರಿದ ಹುಡುಗಿ ತಕ್ಷಣ ತನ್ನ ನೋಟವನ್ನು ಬೇರೆ ಕಡೆ ತಿರುಗಿಸಿಬಿಟ್ಟಿತ್ತು. ಆಗ ದಾಮಿನಿ, ಋತ್ವಿ ಅದೇಕೋ ಗೊತ್ತಿಲ್ಲ, ನಿನ್ನನ್ನು ನೋಡಿದ ಕೂಡಲೇ ನೀನು ನಮ್ಮ ಅತಿ ಆಪ್ತಳು ಅನಿಸಿಬಿಡ್ತು. ಅವತ್ತು ಪೂಜೆಯಲ್ಲಿ ಕಳೆದ ಕೆಲವು ಗಂಟೆಗಳಲ್ಲಿ ನೀನು ನಮ್ಮ ಮನೆಯ ಮಗಳೇ ಅನಿಸಿಬಿಡ್ತಮ್ಮ. ನಿನ್ನೊಂದಿಗೆ ಇನ್ನಷ್ಟು ದಿನವಿರುವ ಆಸೆ ನನಗೆ. ಅದಕ್ಕೆ ಋಷ್ ಹೇಳಿದ ಕೂಡಲೇ ನಾನೇ ಹಠ ಮಾಡಿ ಇವರೆಲ್ಲನೂ ಕರೆದುಕೊಂಡು ಬಂದೆ ಎಂದಾಗ ಮಳ್ಳ ಋಷ್ ಮಾತ್ರ ನಿನ್ನ ಒಳ್ಳೆಯ ಮನಸ್ಸಿನ ಬಗ್ಗೆ ತಿಳಿದೇ ನೀನು ಹೀಗೆಯೇ ಹೇಳ್ತೀಯಾ ಅಂತ ಗೊತ್ತಿದ್ದೇ ನಿನ್ನೆದುರು ಹೇಳಿದ್ದು ಮಮ್ಮಿ ಎಂದುಕೊಳ್ಳುತ್ತಾನೆ. ಅದಕ್ಕೆ ತಕ್ಕಂತೆ ಸುನೇತ್ರ, ಹೌದಮ್ಮ ಋತ್ವಿ, ನಮ್ಮ ವಾಮನ್ಗೆ ಇನ್ನೊಂದು ಹೆಣ್ಣು ಮಗು ಇದ್ದಿದ್ರೆ, ನಮ್ಮ ಋಷ್ಗೆ ಒಬ್ಳು ತಂಗಿ ಇದ್ದಿದ್ರೆ ನಿನ್ನ ಹಾಗೆಯೇ ಇರ್ತಾ ಇದ್ಲೇನೋ ಎಂದದ್ದೇ ತಡ. ಹೇ ಮುದ್ಕಿ, ಬಾಯಿ ಮುಚ್ಕೊಂಡು ಕೂತ್ಕೋ, ಎಲ್ಲರನ್ನೂ ನನಗೆ ತಂಗಿ ಮಾಡೋಕ್ಕೆ ಬರ್ತೀಯಾ? ಒಂದು ಇಡೀ ಆಶ್ರಮದ ಹೆಣ್ಣು ಮಕ್ಕಳಿಗೆ, ಎರಡೂ ಆಫೀಸಿನ ಹೆಣ್ಣು ಮಕ್ಕಳಿಗೆ ಅಣ್ಣ ತಮ್ಮ ಆಗಿದ್ದು ಸಾಲಲಿಲ್ವಾ? ಈಗ ಇವಳನ್ನು ನನಗೆ ತಂಗಿ ಮಾಡೋಕ್ಕೆ ನೋಡ್ತಾ ಇದೀಯಾ? ನಿನ್ನ ಮೈಂಡನ್ನ ಚೇಂಜ್ ಮಾಡ್ಕೋ, ನಿನ್ನ ಬಾಯಲ್ಲಿ ಯಾವತ್ತೂ ಒಳ್ಳೆಯ ಮಾತೇ ಬರಲ್ಲ, ಅದಕ್ಕೆ ನಿನಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಎಂದು ಗದರಿ ಬಿಡುತ್ತಾನೆ ಋಷ್.
ರುಷ್, ಈ ರೀತಿಯ ಮಾತುಗಳನ್ನು ಎಲ್ಲಿ ಕಲಿತಿದ್ದು ನೀನು? ಅಜ್ಜಿ ಈಗಷ್ಟೇ ಚೇತರಿಕೆ ಕಾಣ್ತಾ ಇದ್ದಾರೆ ಎಂದ ತನ್ನ ತಾಯಿಗೆ, ನಿನ್ನ ಗಂಡ ಕಳುಹಿಸಿದನಲ್ಲ ವರ್ಲ್ಡ್ಸ್ ಬೆಸ್ಟ್ ಸ್ಕೂಲ್ ಜೈಲ್, ಅಲ್ಲಿ ಕಲಿತು ಬಂದೆ, ಏನೀಗ ಎನ್ನುತ್ತಾನೆ ರುಷ್. ಇನ್ನೀಗ ಇವನು ಎಗರಿ ಬಿದ್ದರೂ ಆಶ್ಚರ್ಯವಿಲ್ಲ ಎಂದುಕೊಂಡ ವಾಮನ್, ಧಾಮಿನಿ ಇಬ್ಬರು ಸ್ವಲ್ಪ ಸುಮ್ಮನೆ ಇರಿ, ನಾವು ಬಂದಿರುವುದು ಏನಕ್ಕೆ? ಋತ್ವಿಯನ್ನು ಕರೆದುಕೊಂಡು ಹೋಗಕ್ಕೆ ಹೋಗೋಕೆ ತಾನೇ, ಅದರ ಕಡೆ ಗಮನ ಕೊಟ್ಟರೆ ಸಾಕು ಎಂದಾಗ ರುಷ್ಗೂ ಅದು ಸರಿ ಅನಿಸಿದರಿಂದ ಸುಮ್ಮನೆ ಆಗ್ತಾನೆ. ಬಳಿಕ ರುಷ್ನ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ನೀವಿ ಯಾರೇ ಏನೇ ಹೇಳಿದರೂ ಅವರ ಮನೆಗೆ ಹೋಗುವುದಕ್ಕೆ ಋತ್ವಿ ಒಪ್ಪದೆ ಹೋದಾಗ, ಋತ್ವಿಯವರೇ ಸ್ವಲ್ಪ ಆಚೆಗೆ ಬನ್ನಿ, ನಿಮ್ಮ ಜೊತೆ ಮಾತಾಡಬೇಕು ಎಂದು ಸಾವಧಾನವಾಗಿ ಮಾತಾಡಿ ಅವಳನ್ನು ಆಚೆಗೆ ಕರೆದುಕೊಂಡು ಹೋದ ರುಷ್, ಲೇ ಯಾವಳೆ ಅವಳು ನೀನು? ಹಾಂ, ಅದೆಷ್ಟು ಕೊಬ್ಬು ಮಾಡ್ತಾ ಇದೀಯಾ, ನಾವೆಲ್ಲ ಅಷ್ಟು ಕರೆದ್ರೂ ಬರಲ್ಲ ಅಂತೀಯಾ? ಬಾಯಿ ಮುಚ್ಕೊಂಡು ರೆಡಿಯಾಗಿ ಬಂದರೆ ಸರಿ, ಇಲ್ಲಾಂದರೆ ಬಲವಂತವಾಗಿ ಹೊತ್ಕೊಂಡು ಹೋಗ್ತೀನಿ ಅಷ್ಟೇ. ಇನ್ನೆಷ್ಟು ಒಳ್ಳೆಯ ರೀತಿಯಲ್ಲಿ ಹೇಳಬೇಕು ನಿನಗೆ, ಹೋಗೆ ಹೋಗಿ ಬೇಗ ಬೇಗ ನಿನ್ನ ಬಟ್ಟೆಗಳನ್ನು ತಗೊಂಡು ಬಾ ಎಂದು ಜೋರು ಮಾಡುತ್ತಾನೆ. ನಾನು ಹೇಳಿದೆ ಅಲ್ವಾ ಸರ್ ಬರಲ್ಲ ಅಂತ, ಅಂದಮೇಲೆ ಬರಲ್ಲ, ನನಗೆ ಒಬ್ಬಳೇ ಇರುವುದಕ್ಕೆ ಯಾವ ಭಯವೂ ಇಲ್ಲ ಎನ್ನುತ್ತಾಳೆ ಋತ್ವಿ. ನೋಡೇ ಇವಳೇ, ಒಳ್ಳೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಂದು ಬಿಡು, ಇಲ್ಲಾಂದರೆ ನಾನೇ ನಿನ್ನ ಜೊತೆ ಬಂದಿರ್ತೀನಿ ಅಷ್ಟೇ. ಅಲ್ಲಾದರೆ ನಮ್ಮ ಮನೆಯ ತುಂಬ ಜನ ಇರ್ತಾರೆ, ನಿನಗೆ ಸೇಫ್. ಆದರೆ ಇಲ್ಲಿ ನಾವಿಬ್ಬರೇ ಇರ್ತೀವಿ, ಏನು ಬೇಕಾದರೂ ಆಗಬಹುದು. ಹ್ಞೂ ಹ್ಞೂ ನಾನು ಏನು ಬೇಕಾದರೂ ಮಾಡಬಹುದು, ಯೋಚನೆ ಮಾಡೇ, ನೀನು ಬರ್ತೀಯಾ ಅಥವಾ ನಾನೇ ಬರಲಾ ಎಂದು ಬೆದರಿಕೆ ಧ್ವನಿಯಲ್ಲಿ ಕೇಳುತ್ತಾನೆ ರುಷ್. ಸರ್ ಯಾಕೆ ಹೀಗೆಲ್ಲ ಆಡ್ತಾ ಇದ್ದೀರಾ, ಯಾಕಿಷ್ಟು ಫೋರ್ಸ್ ಮಾಡ್ತಾ ಇದ್ದೀರಾ? ಇದು ನಿಮ್ಮ ಕಾಳಜಿನ ಅಥವಾ ಇದರ ಹಿಂದೆ ಬೇರೆ ಏನಾದರೂ ಉದ್ದೇಶ ಇದೆಯಾ ಸರ್ ಎಂದವಳ ಅನುಮಾನದ ಪ್ರಶ್ನೆಗೆ, ಹ್ಞೂ ಕಣೆ, ದೊಡ್ಡ ಉದ್ದೇಶ ಇದೆ, ಏನು ಹೇಳು? ನನ್ನ ಮೂರು ಮಕ್ಕಳಿಗೆ ನಿನ್ನನ್ನು ತಾಯಿ ಮಾಡೋದು ಎನ್ನುತ್ತಾ ಅವಳ ಕೆನ್ನೆಗೆ ತಿವಿದ ರುಷ್. ಕೇಳೋದು ನೋಡು, ಏನೋ ಮಾತಾಡ್ತಾ ಇದ್ದಾಗ ಅಕಸ್ಮಾತಾಗಿ ಮಮ್ಮಿ ಎದುರು ನೀವು ಇರಲ್ಲ ಅಂತ ಹೇಳಿಬಿಟ್ಟೆ. ಆಗಿನಿಂದ ಅವರು ಹಠ ಹಿಡಿದು ಕುಳಿತು ಬಿಟ್ಟಿದ್ದಾರೆ. ನನಗೆ ನನ್ನ ಮಮ್ಮಿ ಅಂದರೆ ಪ್ರಾಣಕ್ಕಿಂತ ಹೆಚ್ಚು ಇಷ್ಟ, ಅವರು ಏನೇ ಹೇಳಿದರೂ ಮಾಡ್ತೀನಿ, ಅದಕ್ಕೆ ನಿನ್ನನ್ನು ಕರೀತಾ ಇರೋದು. ಈಗ ಓವರಾಗಿ ಬಿಲ್ಡಪ್ ತೆಗೆದುಕೊಳ್ಳದೆ ಮನೆಗೆ ಬಾ, ಇನ್ನು ಬರಲ್ಲ ಗಿರಲ್ಲ ಅಂತ ನಖರ ಮಾಡಿದರೆ ನಾನು ಹೇಳಿದಂತೆ ಮಾಡೋ ಮಗ. ನಾಳೆ ಬೆಳಗ್ಗೆ ನನ್ನ ಲಗೇಜ್ ಹಿಡಿದು ಇಲ್ಲಿಗೆ ಬರ್ತೀನಿ, ಯಾರಾದರೂ ಕೇಳಿದರೆ ನಾವಿಬ್ಬರು ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿದ್ದೀವಿ ಅಂತೀನಿ ಅಷ್ಟೇ. ನಾನು ಈಗ ಒಳಗೆ ಹೋಗ್ತೀನಿ, ಐದು ನಿಮಿಷ ಯೋಚನೆ ಮಾಡಿ ಒಳಗೆ ಬಂದು ಸರಿ ಅಕ್ಕ ಬರುವವರೆಗೂ ನಿಮ್ಮ ಮನೆಯಲ್ಲೇ ಇರ್ತೀನಿ ಅಂತ ಹೇಳಬೇಕು, ಗೊತ್ತಾಯ್ತಾ ಎಂದು ಹೋಗುತ್ತಾನೆ ರುಷ್. ಈ ಮೆಂಟಲ್ ಮಂಜ ಹೆಂಡ ಕುಡುಕ ಹೇಳಿಕೊಟ್ಟಿದ್ದನ್ನೇ ಅಲ್ಲಿ ಹೋಗಿ ಹೇಳೋಕೆ ಐದು ನಿಮಿಷ ಟೈಮ್ ಬೇರೆ ಕೇಡು. ಇವನು ಹೇಳೋದು ಒಂದು ರೀತಿಯಲ್ಲಿ ಒಳ್ಳೆಯದೇ, ನಾನು ಒಬ್ಬಳೇ ಇದ್ದರೆ ಈ ಹಂದಿನೇ ಆಗಾಗ ಬಂದು ತೊಂದರೆ ಕೊಡುತ್ತೆ ಅಷ್ಟೇ. ಎಲ್ಲ ಆಗಿದ್ದು ಈ ಅಕ್ಕನಿಂದ. ತಾನು ಕ್ಯಾಂಪ್ಗೆ ಹೋಗುವ ವಿಷಯವನ್ನು ಯಾಕೆ ಅವನ ಹತ್ರ ಹೇಳಬೇಕಿತ್ತು ಎಂದುಕೊಂಡು ಮನೆಯೊಳಗೆ ಹೋದವಳು, ಸರಿ ಸರ್ ನಿಮ್ಮ ಮನೆಗೆ ಬರ್ತೀನಿ ಎಂದಾಗ ಮತ್ತೆ ವಾಮನ್ ತಮ್ಮ ಮಡದಿಯ ಕಡೆ ಸನ್ನೆ ಮಾಡಿ ಒಳಗೊಳಗೆ ನಗುತ್ತಾರೆ.
ಬಳಿಕ ಅಲ್ಲಿಯೇ ತಿಂಡಿ ಮುಗಿಸಿ ಅಕ್ಕ ತಂಗಿ ಇಬ್ಬರ ಬಟ್ಟೆಗಳನ್ನು ತೆಗೆದುಕೊಂಡು ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಚಟರ್ಜಿ ಪರಿವಾರ. ಅವರನ್ನೆಲ್ಲ ಮನೆಗೆ ಬಿಟ್ಟ ನಂತರ ತನಗೆ ಬೇರೆ ಕೆಲಸವಿದೆ ಎನ್ನುವ ಕಾರಣ ಕೊಟ್ಟು ಆಚೆಗೆ ಹೋಗುವ ರುಷ್ ಋತ್ವಿಯ ಕಿವಿಯ ಬಳಿ ಬಾಗಿ, ರಾತ್ರಿಗೆ ನೀನೇ ಏನಾದರೂ ಅಡಿಗೆ ಮಾಡಿ ಇವಳೇ ಎಂದರೆ ಅವಳು ಉತ್ತರಿಸುವ ಮುನ್ನವೇ ವಾಮನ್ ಬರುವುದನ್ನು ಕಂಡು, ಈ ಮನುಷ್ಯನಿಂದ ದೂರ ಇರು, ಯಾಕಂದರೆ I hate him very much ಎನ್ನುತ್ತಾ ಅಲ್ಲಿಂದ ಹೋಗುತ್ತಾನೆ. ಹುಡುಗ ಅಂದು ರಾತ್ರಿ ತಡವಾಗಿ ಬಂದರೂ ಕುಡಿಯದೆ ಬಂದಿದ್ದ. ಯಾಕೆ ಹೇಳಿ? ನಿವಿಯ ಎದುರಿಗೆ ತನ್ನ ಇಮೇಜ್ ಡ್ಯಾಮೇಜ್ ಆಗಬಾರ್ದು ಅಂತ. ಮಮ್ಮಿ ಅವಳೆಲ್ಲಿ ಎಂದವನು, ಅಂದರೆ ಅವರಿಬ್ಬರು ಎಲ್ಲಿ ಊಟ ಮಾಡಿದ್ರಾ ಎಂದಾಗ, ಹ್ಞೂ ಊಟ ಮಾಡಿ ಮಲಗಿದ್ದಾರೆ ಎನ್ನುತ್ತಾರೆ ದಾಮಿನಿ. ಇಷ್ಟು ಬೇಗ ಎಂತ ನಿದ್ರೆ, ನನಗೆ ಊಟ ಬಡಿಸಿ ಆಮೇಲೆ ಮಲಗಿದರೆ ಆಗ್ತಾ ಇರಲಿಲ್ವ ಅವಳಿಗೆ ಎಂದು ತನ್ನ ಮನದಲ್ಲೇ ನುಡಿದು, ಊಟ ಬೇಡ ನನಗೆ ಎಂದು ಮೆಟ್ಟಿಲು ಹತ್ತುತ್ತಿದ್ದವನಿಗೆ, ಇವತ್ತು ಋತ್ವಿ ಅಡುಗೆ ಮಾಡಿದ್ದು ರುಷ್, ಬಿರಿಯಾನಿ ಮಾಡಿದ್ದಾಳೆ, ಸ್ವಲ್ಪ ಟೇಸ್ಟ್ ನೋಡು ಎನ್ನುತ್ತಾರೆ ದಾಮಿನಿ. ಆಗ ಸೈಲೆಂಟಾಗಿ ಡೈನಿಂಗ್ ಟೇಬಲ್ ಬಳಿ ಕುಳಿತು ಎರಡೆರಡು ಸಲ ಹಾಕಿಸಿಕೊಂಡು ಚೆನ್ನಾಗಿ ತಿಂದು ತೆಗಿ, ಬಿರಿಯಾನಿ ಅವಳ ಮುಖದ ಹಾಗೆ ಇದೆ, ಅಂದರೆ ಚೆನ್ನಾಗಿಲ್ಲ ಎಂದು ಹೋಗುತ್ತಾನೆ ಸುಳ್ಳ. ಮಾರನೆಯ ದಿನ ಬೆಳಗ್ಗೆ ನಿವಿ ಎಂಟೂವರೆ ಹೊತ್ತಿಗೆ ಹೊರಟಾಗ ಅವಳೊಂದಿಗೆ ರುಷ್ ಮತ್ತು ಋತ್ವಿ ಸಹ ಹೋಗುತ್ತಾರೆ. ಫರ್ಹಾನ್ ಜೊತೆಗೆ ಮಾತಾಡಿ ನಿವಿಯನ್ನು ಬಸ್ ಹತ್ತಿಸಿ ಆಫೀಸ್ ಕಡೆಗೆ ಕಾರ್ ತಿರುಗಿಸುವ ರುಷ್ಗೆ, ಸರ್ ಯಾವುದಾದರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಸರ್, ಅಕ್ಕನ ಕೆಲಸ ಒಳ್ಳೆಯ ರೀತಿಯಲ್ಲಿ ಸಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಎನ್ನುತ್ತಾಳೆ ಋತ್ವಿ. ಅವಳ ಮಾತಿಗೆ ಯಾವುದೇ ಕೊಂಕು ತೆಗೆಯದೆ ಗಣೇಶನ ದೇವಸ್ಥಾನದ ಬಳಿ ಕಾರ್ ನಿಲ್ಲಿಸಿ ತಾನೂ ಅವಳೊಂದಿಗೆ ಹೋಗುತ್ತಾನೆ ರುಷ್. ಪೂಜೆ ಮುಗಿಸಿ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಸಲ್ಲಿಸಿದ ಬಳಿಕ, ಸರ್ ಕುಂಕುಮ ಇಟ್ಕೊಂಡಿಲ್ಲ ನೀವು, ಇಟ್ಕೊಳ್ಳಿ ಸರ್ ಎಂದವಳಿಗೆ, ನೀನೇ ಇಡು, ನಿಂಗೇನು ಕೈ ಇಲ್ವಾ ಎನ್ನುತ್ತಾ ತನ್ನ ಕೈಲಿದ್ದ ಕುಂಕುಮವನ್ನು ಅವಳೆದುರು ಹಿಡಿಯುತ್ತಾನೆ ಇವನು. ದೇವರು ನಿಮಗೂ ಕೈ ಕೊಟ್ಟಿದ್ದಾನೆ ಅಲ್ವಾ, ನೀವೇ ಇಟ್ಕೊಳ್ಳಿ ಎಂದು ಮೂತಿ ತಿರುವಿದ ಋತ್ವಿ ಪ್ರದಕ್ಷಿಣೆ ಹಾಕಲು ಹೋಗುತ್ತಾಳೆ. ನಾನು ಏನೇ ಹೇಳಿದರೂ ನೋ ಅಂತಾನೆ ಅನ್ನೋದಿವಳು ಎಂದುಕೊಂಡು ತಾನೂ ಅವಳ ಹಿಂದೆಯೇ ಪ್ರದಕ್ಷಿಣೆ ಹಾಕುವ ರುಷ್ ದೇವಸ್ಥಾನದಲ್ಲಿ ಈಡುಗಾಯಿ ಹೊಡೆದಿದ್ದ ತೆಂಗಿನ ಚಿಪ್ಪಿನ ಮೇಲೆ ಕಾಲಿಟ್ಟು ನೋವಿಗೆ ಎಡವಿದಂತೆ ಆಗಿ ತನ್ನ ಮುಂದಿದ್ದ ಋತ್ವಿಯನ್ನು ತಳ್ಳುವುದು, ಏನಾಯಿತು ಎನ್ನುತ್ತಾ ಅವಳು ಅವನತ್ತ ತಿರುಗುವುದು ಎರಡೂ ಒಂದೇ ಆಗಿ ಅವನ ಕೈಲಿದ್ದ ಕುಂಕುಮ ಪೂರ್ತಿ ಅವಳ ತಲೆ ಮೇಲೆ ಬಿದ್ದಿತ್ತು. ನೋಡಿಕೊಂಡು ನಡೀರಿ ಸರ್ ಎನ್ನುತ್ತಾ ಅವನ ಕಾಲಡಿಯಿದ್ದ ಚಿಪ್ಪನ್ನು ತೆಗೆದು ಎಸೆದ ಋತ್ವಿ ತನ್ನ ತಲೆಯ ಮೇಲಿದ್ದ ಕುಂಕುಮವನ್ನು ಒರೆಸಿಕೊಂಡರೂ ಅವಳ ಮಧ್ಯ ಬೈತಲೆಯಲ್ಲಿ ಅಂಟಿದ್ದ ಕುಂಕುಮ ಮಾತ್ರ ಹಾಗೆಯೇ ಇತ್ತು. ಯಾರೇ ನೋಡಿದರೂ ಅದು ಸಿಂಧೂರದ ಹಾಗೆ ಕಾಣುತ್ತಿತ್ತು. ಪ್ರದಕ್ಷಿಣೆ ಮುಗಿಸಿ ಕಾರ್ ಬಳಿ ಹೋಗುವಾಗ ತನಗೆ ಬಂದ ಕರೆ ಸ್ವೀಕರಿಸಿದ ರುಷ್ ಮಾತನಾಡುತ್ತಾ ಪಕ್ಕಕ್ಕೆ ಹೋಗುವಾಗ ಒಬ್ಬಳೇ ಹೋಗುತ್ತಿದ್ದ ಋತ್ವಿಗೆ ಆವ್ಯಾ, ಹೇ ಆವ್ಯಾ ನಿಂತ್ಕೋ ಎನ್ನುವ ಮೋಹಿತ್ನ ಧ್ವನಿ ಕೇಳುತ್ತದೆ. ಈ ಬಾರಿ ಆವ್ಯ ಎನ್ನುವ ಹೆಸರಿಗೆ ಸ್ಪಂದಿಸುವ ತಪ್ಪು ಮಾಡಲಿಲ್ಲ ಋತ್ವಿ. ಬದಲಾಗಿ ತನ್ನ ಪಾಡಿಗೆ ತಾನು ನಡೆದು ಹೋಗುವಾಗ, ವೇಗವಾಗಿ ಓಡಿ ಅವಳೆದುರು ಬಂದ ನಿಂತ ಮೋಹಿತ್, ಹೇ ಆವ್ಯಾ, ನಿನ್ನನ್ನು ಕರೆಯುತ್ತಾ ಇದ್ರು ಹಾಗೆ ಹೋಗ್ತಾ ಇದೆಯಾ? ಇದೇನಿದು ನಿನ್ನ ಹೊಸ ವೇಷ? ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ದೆ ನೀನು? ಅದೆಷ್ಟು ಹುಡುಕಿದೆ ಗೊತ್ತಾ? ಮದುವೆ ಆಗಿ ಹೋಯ್ತಾ ನಿಂಗೆ? ಇದೇನಿದು ಸಿಂಧೂರ ಬೇರೆ ಎನ್ನುತ್ತಿದ್ದ ಮೋಹಿತ್ನ ಮಾತಿಗೆ ತನ್ನ ಮುಖವನ್ನು ಗಂಭೀರ ಮಾಡುವ ಋತ್ವಿ, ಯಾರು ನೀವು? ಈ ಆವ್ಯ ಯಾರು? ನಾನು ಋತ್ವಿ ಅಂತ, ಬಹುಶಃ ನೀವು ಕನ್ಫ್ಯೂಸ್ ಮಾಡಿಕೊಂಡಿದ್ದೀರಾ ಅನಿಸುತ್ತೆ ಎಂದಾಗ, ನಾನು ಆವ್ಯ, ನಿನ್ನ ಮೋಹಿತ್, ನಿನ್ನ ಲವ್ವರ್, ನಿನ್ನ ಮಾವನ ಮಗ ಎನ್ನುತ್ತಾನೆ ಮೋಹಿತ್. ಇಲ್ಲ, ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ನಾನು ಋತ್ವಿ ಎನ್ನುವ ಹೊತ್ತಿಗೆ ಋತ್ವಿ ಡಿಯರ್, ಯಾರಿದು ಎನ್ನುತ್ತಾ ಅವಳ ಭುಜ ಬಳಸಿ ನಿಲ್ಲುತ್ತಾನೆ ಋಷ್. ಮೋಹಿತ್ ಅವರಿಬ್ಬರನ್ನು ಪ್ರಶ್ನಾರ್ಥಕವಾಗಿ ನೋಡುವಾಗ, ಯಾರೇ ಮಿಸ್ಟರ್ ನೀವು? ನನ್ನ ವೈಫ್ ವೈಫ್ ಹತ್ರ ಏನೋ ಮಾತಾಡ್ತಾ ಇದ್ದೀರಾ? ಋತ್ವಿ, ಯಾರಿವರು ಎಂದು ಅವಳನ್ನೇ ಕೇಳುವ ಮೂಲಕ ಅವಳಿಗೆ ಮುಂದೆ ಏನು ಮಾತನಾಡಬೇಕು ಎನ್ನುವ ಸೂಚನೆ ಕೊಡುತ್ತಾನೆ ಋಷ್. ಅವನ ಸೂಚನೆಯನ್ನು ಅರ್ಥೈಸಿಕೊಂಡ ಋತ್ವಿ, ಇವರು ಯಾರು ಅಂತ ನನಗೆ ಗೊತ್ತಿಲ್ಲ ರೀ, ಯಾರೋ ಆವ್ಯ ಎನ್ನುವ ಹುಡುಗಿಯ ಬಗ್ಗೆ ಹೇಳ್ತಾ ನೀನೇ ಆವ್ಯ, ನಾನು ನಿನ್ನ ಲವ್ವರ್, ಮಾವನ ಮಗ ಅಂತ ಏನೇನೋ ಹೇಳ್ತಾ ಇದ್ದಾರೆ, ಬಟ್ ಇವರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ರೀ ಎನ್ನುತ್ತಾಳೆ ಋತ್ವಿ. ಆದರೂ ಅವಳು ಹೆದರಿ ನಡುಗುತ್ತಾ ಇರೋದು ಋಷ್ಣ ಗಮನಕ್ಕೆ ಬಂದಿತ್ತು. ವಾಟ್, ಆವ್ಯಾನ? ಇದೇನಿದು ಒಂಥರ ವಿಚಿತ್ರವಾಗಿದೆ ಹೆಸರು. ಲೀವ್ it ನೋಡಿ ಮಿಸ್ಟರ್, ನೀವು ನನ್ನ ವೈಫ್ನ ಬೇರೆ ಯಾರೋ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ. She is Ruthvi, my wife. ನಾವಿಬ್ಬರು ನಾಲ್ಕು ವರ್ಷ ಲವ್ ಮಾಡಿ ಮದುವೆ ಆಗಿದ್ದೀವಿ. ಮದುವೆ ಆಗಿ ಒಂದು ವರ್ಷ ಆಯಿತು. ಸೊ ನಿಮ್ಮ ಆವ್ಯ ನನ್ನ ಹೆಂಡತಿ ಅಲ್ಲ, ಗೊತ್ತಾಯ್ತಾ? ಇವಳಿಗೆ ಇರುವ ಏಕೈಕ ಲವ್ವರ್, ಗಂಡ, ಮಾವನ ಮಗ ಎಲ್ಲವೂ ನಾನೇ ಎಂದು ಗಡುಸಾಗಿ ನುಡಿದ ಋಷ್, ಬಾ ಡಿಯರ್ ಹೋಗೋಣ ಎನ್ನುತ್ತಾ ಅವಳನ್ನು ಬಳಸಿಯೇ ಕರೆದುಕೊಂಡು ಹೋಗುತ್ತಾನೆ. ಹಾಗಾದರೆ ಇವಳು ನಮ್ಮ ಆವ್ಯ ಅಲ್ವಾ? ಇರಬಹುದು, ನೋಡೋಕೆ ಅವಳನ್ನೇ ಹೋಲುತ್ತಾಳೆ ಅಷ್ಟೇ. ನಾಲ್ಕು ವರ್ಷ ಲವ್ ಮಾಡಿ ಮದುವೆ ಆಗಿದ್ದು ಅಂದರೆ ಇವಳು ಆವ್ಯ ಆಗೋಕೆ ಹೇಗೆ ಸಾಧ್ಯ? ಆಗಿನ್ನೂ ಅವಳಿಗೆ ಹದಿನಾರು ವರ್ಷ ಇರ್ತಿತ್ತಷ್ಟೆ. ಅದಲ್ಲದೆ ನಾಲ್ಕು ವರ್ಷದ ಹಿಂದೆ ಆವ್ಯ ದೇವರ ಕೋಟೆಯಲ್ಲೇ ಇದ್ದಿದ್ದು. ಅದಲ್ಲದೆ ಈ ಹುಡುಗಿ ನೋಡೋಕೆ ನಮ್ಮ ಆವ್ಯಾಳಷ್ಟು ಚಂದ ಇಲ್ಲ ಎಂದುಕೊಂಡ ಮೋಹಿತ್ ತನ್ನ ಪಾಡಿಗೆ ತಾನು ಹೋದರೆ ಕಾರಿನೊಳಗೆ ಕುಳಿತ ಹುಡುಗಿಯ ಎದುರು ನೀರಿನ ಬಾಟಲ್ ಹಿಡಿಯುತ್ತಾನೆ ಋಷ್. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ.